ಪ್ರಶ್ನೆ ಕೇಳಿ ನಾನು ಈ ಕ್ಷೇತ್ರದಿಂದ ಹೋಗಿರ್ತಕ್ಕಂಥ ಒಬ್ಬ ಮಂತ್ರಿ ಕೂಡ ಪ್ರಶ್ನೆ ಕೇಳ್ತೀನಿ. ಹೇಳ್ತಕ್ಕಂಥ ಅಧಿಕಾರ ನನಗಿದೆ ಅಂತ ನಾನು ಭಾವಿಸಿದ್ದೀನಿ. ಕಾರಣ ಏನು? ನೀನು ಒಬ್ಬ higher education minister, what is your contribution for the last two years? I am asking, you must give answer to our young young and energetic people who are assembled here. ಬೇಜವಾಬ್ದಾರಿಯಾಗಿ ಮಾತನಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕಾಗಿದೆ. ಪಾಳೆಗಾರಿಕೆ ಆಡಳಿತ ಮಾಡೋದು ಇನ್ನೂ ಜನರು ಸಹಿಸ್ತಾರೆ ಅಂತ ಹೇಳಿದರೆ ಹುಷಾರಾಗಿರ್ಬೇಕಾಗಿದೆ. ಮುಂದಿನ ಚುನಾವಣೆಯಲ್ಲಿ ಜನರು ಸರಿಯಾದ ಉತ್ತರ ಕೊಡ್ತಾರೆ ಅಂತ ನಾನು ಗಾಢವಾಗಿ ನಂಬಿದ್ದೀನಿ. ಅದರಲ್ಲಿ ನಿಮ್ಮ ಪಾತ್ರ ಇದೆ. ನಾನು ಕೇಳ್ತೇನೆ, ಎಷ್ಟು ಸಾವಿರ ಉದ್ಯೋಗಗಳು lecturers, assistant professors, professors post higher ಎಜುಕೇಷನ್ನಲ್ಲಿ ಖಾಲಿ ಇವೆ? ಏನು ಕೆಲಸ ಮಾಡ್ತಿದ್ಯಾ? ಯಾಕೆ ಕೆಲಸ ನಿರ್ವಹಿಸಲಿಲ್ಲ? I am asking, you are a public servant. I am asking, you must answer to our youngsters, youngsters, to the people of Karnataka. ಹೆಂಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ? ಎಷ್ಟು ಜನರು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗ ಆಗ್ಬೋದಾಗಿತ್ತು, ಲೆಕ್ಚರರ್ಸ್ ಆಗ್ಬೋದಾಗಿತ್ತು, ಯಾಕೆ ಮಾಡಲಿಲ್ಲ? ರಿಕ್ರೂಟ್ಮೆಂಟ್ ಯಾಕೆ ಮಾಡಲಿಲ್ಲ? ಏನು ಕ್ರಮ ತಗೊಂಡಿದ್ದೀರಿ? ಯಾಕೆ ನೋಟಿಫಿಕೇಶನ್ ಇಶ್ಯೂ ಮಾಡಲಿಲ್ಲ? ಎಷ್ಟು ಉದ್ಯೋಗಗಳು ಖಾಲಿ ಇವೆ ಅಂತ ಹೇಳಿ ನೀವು ಪಬ್ಲಿಕ್ ಇನ್ಫಾರ್ಮೇಶನ್ಗೆ ಕೊಡಬೇಕಾಗಿದೆ. ನಾಳೆ ಕೊಡಿ, ಕೇಳ್ತಾ ಇದ್ದೀನಿ. ನೀವು ಬೇ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಮಂತ್ರಿಯ ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಎರಡು ವರ್ಷದಿಂದ ನಿಮಗೆ ಒಂದು ಸಾವಿರ ಚಿಲ್ಲರೆ ಉದ್ಯೋಗಗಳು ಅಲ್ಲಿ ಇದ್ದಿದ್ರೆ, ಭರ್ತಿ ಮಾಡಿದ್ರೆ ನಿಮಗೆಲ್ಲ ಕೆಲಸ ಸಿಗ್ತಿತ್ತು, ಸರ್ಕಾರಿ ಕೆಲಸ. Public employment is guaranteed under Article sixteen of the Constitution of India. You are a minister, you are required to govern the people under the Constitution of India. What you are, what are you doing? Krishna Reddy ಅವರೇನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರೆಂಟ್ ಕಟ್ಟಕ್ಕಾಗಲ್ಲ. ಆ, ಈ ಅಸಂಬದ್ಧವಾದ ಮಾತುಗಳನ್ನು ಮಾತಾಡೋದು ನಿಲ್ಲಿಸಬೇಕು ಅಂತ ಹೇಳಿ ಈ ಸಭೆ ಮುಖಾಂತರ ಅವರಿಗೆ ತಿಳಿಸ್ತಿದ್ದೀನಿ. ಹುಷಾರಾಗಿರ್ಬೇಕಾಗಿದೆ, ತಮಾಷೆ ಮಾತಲ್ಲ. ಅಂದ್ರೆ ಇದು ಒಂದು ವಿದ್ಯಾಕ್ಷೇತ್ರದ ನಿರುದ್ಯೋಗ ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ. ಈ ಜನಸಂಖ್ಯೆಗೆ, ನಿರುದ್ಯೋಗಸ್ಥರಿಗೆ ಪ್ರತಿ ವರ್ಷ ಕೆಲಸ ಕೊಡ್ತೀನಿ ಅಂತ ನಡೀತಾ? ನಡೀಲಿಲ್ಲ. ಯಾರ ಜವಾಬ್ದಾರಿ? ಆದರೆ ಜನರು ಅರ್ಥ ಮಾಡ್ಕೊಳ್ಳಲ್ಲ. ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮನ್ನು ಆಳ್ತಕ್ಕಂಥವರ ಜವಾಬ್ದಾರಿ ಅಧಿಕಾರವನ್ನು ನಿರ್ವಹಿಸ್ತಕ್ಕಂಥದ್ದಲ್ಲ, ಅಧಿಕಾರ ಚಲಾಯಿಸುವುದಲ್ಲ, ಜನರ.
ಸೇವೆಯನ್ನು ಮಾಡ್ತಕ್ಕಂಥ ಗಾಢವಾದ ಸಂವಿಧಾನಬದ್ಧವಾದ ಜವಾಬ್ದಾರಿ ನಮ್ಮ ಪ್ರತಿನಿಧಿಗಳಿಗೆ, ಸರ್ಕಾರದವರಿಗೆ, ಭಾರತ ಸರ್ಕಾರದವರಿಗೆ, ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಒಬ್ಬ ಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಸಚಿವ ಸಂಪುಟದ ಸದಸ್ಯರುಗಳಾಗಿರ್ಬೋದು, ನಿಮಗೆ ನಾವು ಅಧಿಕಾರ ಕೊಟ್ಟಿದ್ದೀವಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ನೀವೆಲ್ಲರೂ ಕೂಡ ಜನರ ಆಡಳಿತವನ್ನು ನೀಡಬೇಕು, ಸಮಾಜವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು, ಆರ್ಥಿಕ ಸ್ವಾವಲಂಬನೆಯನ್ನು ಜನರಿಗೆ ನೀಡಬೇಕು, ಯುವಕರಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ವಿದ್ಯಾಭ್ಯಾಸ ಪಡೆದ ನಂತರ ಅವರಿಗೆ ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಬೇಕು ಅಂತ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ಆರ್ಥಿಕ ಪರಿಸ್ಥಿತಿ ಬದಲಾವಣೆ ಆಗಿಬಿಟ್ಟಿದೆ ಅಂತ ಹೇಳಿದ್ದಾರೆ. ಬಂಡವಾಳಶಾಹಿಗಳ ಒಂದು ಬರುವಿಕೆ, ಇಲ್ಲಿ ಸಾರ್ವಜನಿಕ ವಲಯಗಳ ಉದ್ಯಮಗಳೆಲ್ಲ ಮುಚ್ಚಿಬಿಟ್ಟರು, ಕಾರ್ಮಿಕ ಶಕ್ತಿ ಕುಗ್ಗೋಯಿತು. ಆದರೆ ನಿರುದ್ಯೋಗ ಸಮಸ್ಯೆ ಖಾಸಗಿಯವರು ಬಂದರೂ ಕೂಡ ನಿರುದ್ಯೋಗ ಸಮಸ್ಯೆ ಬಹಳ ಬೃಹತ್ವಾಗಿ ಕಾಡ್ತಾ ಇದೆ ನಮ್ಮ ಎಲ್ಲರನ್ನು ಕೂಡ. ಆದ್ರಿಂದ ಇಂಥ ಉದ್ಯೋಗ ಮೇಳ ಬಹಳ ಪ್ರಸ್ತುತ ಅಂತ ಹೇಳಿ ನನ್ನ ಅಭಿಪ್ರಾಯ. ಏನೋ ಒಂದು ಪ್ರಯತ್ನ ಮಾಡಿ ಖಾಸಗಿಯ ಉದ್ಯಮಿಗಳ ವಲಯದಲ್ಲಿ ನಿಮಗೆ ಉದ್ಯೋಗ ಅವಕಾಶವನ್ನು ಕೊಡಿಸ್ತಕ್ಕಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ಕೃಷ್ಣಾರೆಡ್ಡಿ ಅವರು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಅವರನ್ನು ಅಭಿನಂದನೆ ಮಾಡಬೇಕಾಗಿದೆ. ಬಂಧುಗಳೇ, ಗಣಕೀಕರಣ ಆದ ಮೇಲೆ, ಯಂತ್ರೀಕರಣ ಆದ ಮೇಲೆ, the computerization is in the world over today. ಪ್ರಪಂಚದಾದ್ಯಂತ ಗಣಿಕಿ ಕಂಪ್ಯೂಟರೈಸೇಷನ್ನಲ್ಲಿ ನಮ್ಮೆಲ್ಲರೂ ಕೂಡ ಊಟ ಸಿಗ್ತದೆ ಅಂತ ಹೇಳಿ ಒಂದು ಭ್ರಮ ನಿರಸನೆಯ ಕೆಲಸವನ್ನು ಮಾಡ್ತಿದ್ದಾರೆ ಇವರೆಲ್ಲ. ಕಾರುಗಳನ್ನ, ವಾಹನಗಳನ್ನ ಚಲಿಸ್ತಕ್ಕಂಥ ಒಂದು ಇಂಡಸ್ಟ್ರಿಯಲೈಸೇಷನ್, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಕ್ರಾಂತಿ ಆಗಿದೆ ಅಂತ ಹೇಳ್ಕೊಳ್ತಿದ್ದಾರೆ. ಅಂದ್ರೆ ಈ ಮಾನವೀಯ ಶಕ್ತಿ, ಮಾನವ ಸಂಪನ್ಮೂಲ ಏನಾಗಬೇಕು? You are promoting computerization, ಗಣಕೀಕರಣಕ್ಕೆ ನೀವು ಉತ್ತೇಜನವನ್ನು ನೀಡ್ತಿದ್ದೀರಿ, ಆಯ್ತು. ಆದರೆ ಜನಸಂಖ್ಯೆ ನೂರ ನಲವತ್ಮೂರು ಕೋಟಿ ಜನಸಂಖ್ಯೆಯಲ್ಲಿ ಐವತ್ತು ಕೋಟಿ ಯುವಕರಿದ್ದಾರೆ. ಆ ಯುವಕರ ಮಾನವ ಸಂಪನ್ಮೂಲ ಏನಾಗಬೇಕು?
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.